ರಾಣಿಬೆನ್ನೂರು ಎಂಬಲ್ಲಿ ಕಾಣುವ ಒಂದು ಸೇವಂತಿ ಹೂ ಇದರ ತೋಟ ಆಗಿದೆ. ನೋಡಿ ಎಷ್ಟು ಸುಂದರವಾಗಿದೆ, ಹಳದಿ ಹಳದಿಯಾಗಿ ಸುಂದರವಾಗಿ ಕಂಗೊಳಿಸ್ತಾ ಇದೆ. ಇಲ್ಲಿನ ರೈತರು ಸೇವಂತಿ ಹೂವನ್ನು ತೆಗೆಯುತ್ತಾ ಇದ್ದಾರೆ. ಅದೇ ರೀತಿ ಅಲ್ಲಲ್ಲಿ ಸೇವಂತಿ ಹೂ ಬಿದ್ದದನ್ನು ಸಹ ಕಾಣಬಹುದು. ಅದು ಮಳೆ ಬಂದು ಸೇವಂತಿ ಹೂ ನಾಶಗೊಂಡಿದೆ ಎಂದು ಈ ರೈತರು ಹೇಳ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟಪಟ್ಟು ರೈತರು ತಮ್ಮ ಬೆಳೆಗಳನ್ನು ಬೆಳೆಸುತ್ತಿದ್ದಾರೆ.
ಮಳೆ ಜಾಸ್ತಿ ಬಂದರೆ ಹಾಳಾಗುತ್ತಲ್ಲ.
ನಮಗೆ ಹಬ್ಬ ಹರಿದಿನಗಳಿಗೆ ಬೇಕಾದ ಹೂವು ಎಷ್ಟು ಸುಲಭದಲ್ಲಿ ಸಿಗುತ್ತದೆ, ಆದರೆ ಇವರು ಮಾಡುವಂತಹ ಕಷ್ಟ ನಿಜಕ್ಕೂ ಶ್ಲಾಘನೀಯ. ಅದಕ್ಕೆ ಹೇಳುವುದು ರೈತರು ಈ ಮಣ್ಣಿನ ನಿಜವಾದ ದೇಶಭಕ್ತರು ಎಂದು ನಮಗೆ ಈಗ ಗೋಚರಿಸುತ್ತದೆ.
ಹಾಂ,
ಜೈ ಜವಾನ್ ಜೈ ಕಿಸಾನ್ ಎಂದು ಹೇಳಿದ್ದು ಸುಮ್ಮನೆ ಅಲ್ಲ.
ಮಳೆಗೆ ಹೋಗಿದಾ?
ನಿಜವಾಗಿ ರೈತರನ್ನು ನಾವು ಗಮನಿಸಬೇಕಾಗಿದೆ. ನೋಡಿದಿರಲ್ಲ ಫ್ರೆಂಡ್ಸ್, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ ರೈತರನ್ನು ಪ್ರೋತ್ಸಾಹಿಸಿ.